ಆಲಂಗೂರು ಶ್ರೀನಣ್ಣವ್ರು ತೀರೋದ್ಮೇಲೆ ಆ ಸ್ಥಾನವನ್ನು ಅವ್ರು ಕೊಟ್ವಿ ಆಲಂಗೂರು ಶಿವಣ್ಣ ಅವ್ರಿಗೆ. ತಮ್ಮ ಅಣ್ಣ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಆಮೇಲೆ ಅವರು TAPSM ಅಧ್ಯಕ್ಷರು ಆಗಿದ್ದರು. ಅವರು JDS ಪಕ್ಷದಲ್ಲಿ ಇರೋವರೆಗೂ ಅವರನ್ನು ಗೌರವಪೂರ್ವಕವಾಗಿ ನಡೆಸ್ಕೊಂಡಿದ್ವಿ. ಅವ್ರಿಗೆ ಯಾವ ರೀತಿ ಅಪಮಾನ ಮಾಡ್ತಕ್ಕಂಥದ್ದಾಗಲಿ, ಅವ್ರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ನಾವು ಯಾವತ್ತೂ ಮಾಡಿಲ್ಲ. ಈಗ ಏನು ಚುನಾವಣೆಗಳಲ್ಲಿ ಗೆಲ್ಲೋದು, ಇನ್ನೊಂದು ರಾಜಕೀಯವಾಗಿ ಬೆಳೆಯತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದೆ. ಯಾಕಂದ್ರೆ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವ್ರ ರಾಜಕೀಯ ಬೆಳವಣಿಗೆ ಅದು ಅವ್ರ ಕೈಯಲ್ಲಿ, ಅದು ನಮ್ಮ ಕೈಯಲ್ಲಿಲ್ಲ. ಎಲ್ರಿಗೂ ನಮಸ್ಕಾರ. ಏನಿವತ್ತು ಆಲಂಗೂರು ಗ್ರಾಮ ಪಂಚಾಯತಿಯ ಒಂದು ಅಧ್ಯಕ್ಷರ ಸ್ಥಾನ ನಮ್ಮ ರಾಮೇಗೌಡರು ಅವರು ರಾಜೀನಾಮೆ ಕೊಟ್ಟ ನಂತರ ತೆರವುಗೊಂಡಿದ್ದಂಥ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಏನು ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಚಂದ್ರಾರೆಡ್ಡಿಯವರು ತಮ್ಮ ಜಯಭೇರಿಯನ್ನು ಸಾಧಿಸಿದ್ದಾರೆ, ಅಧ್ಯಕ್ಷರಾಗಿ ಚುನಾಯಿತಗೊಂಡಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಮೊಟ್ಟ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಚಂದ್ರಾರೆಡ್ಡಿಯವರು ಏನು ಅಧ್ಯಕ್ಷರಾಗಬೇಕು ಆಗುವಂಥ ನಿಟ್ಟಿನಲ್ಲಿ ಭಾಳ ದಿನಗಳಿಂದ ಕೂಡ ಇದರ ಬಗ್ಗೆ ಶ್ರಮ ವಹಿಸಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಇದ್ರ ಬಗ್ಗೆ ಭಾಳಷ್ಟು ಮುತುವರ್ಜಿ ವಹಿಸಿ ಅವರನ್ನು ಒಬ್ಬ ಪಕ್ಷದ ಒಬ್ಬ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರು, ಒಬ್ಬ ನಾಯಕರು, ಅವರನ್ನು ಅಧ್ಯಕ್ಷರು ಮಾಡಲೇಬೇಕು ಅಂತ ಹೇಳಿ ಪಣತೊಟ್ಟಿ ಕೆಲಸ ಮಾಡಿರ್ತಕ್ಕಂಥವ್ರು ನಮ್ಮ ಸಮೃದ್ಧಿ ಮಂಜು ಅವರು. ಅವ್ರ ಜೊತೆಗೆ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರು ಕೂಡ ಭಾಳಷ್ಟು ದಿನಗಳಿಂದ ಕೂಡ ಇದ್ರ ಬಗ್ಗೆ ಭಾಳಷ್ಟು ರೂಪುರೇಷೆಗಳನ್ನು ಕೂಡ ಮಾಡಿಕೊಂಡು ಅವರ ಒಂದು ಗೆಲುವಿಗೆ ಒಂದು ಕಾರಣಕರ್ತರಾಗಿರ್ತಾರೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕೂಡ ನಮ್ಮ ಪಕ್ಷದ ನಾಯಕರುಗಳಾಗಿರ್ತಕ್ಕಂಥ ನಮ್ಮ ಕಾರ್ಯದರ್ಶಿಗಳು ರಘುಪತಿ ರೆಡ್ಡಿ ಅವರು, ನಮ್ಮ ಸಾಮೇಗೌಡರು, ಅದೇ ರೀತಿ ನಮ್ಮ MR ಮುರಳಿಯವರು, ಈಗ ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಒಂದು ನಮ್ಮ ಬೈರ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದ ಅಶೋಕ್ ಅವರು, ವಿಶೇಷವಾಗಿ ಆನಂದ್ ರೆಡ್ಡಿ ಅವರು ಮತ್ತು ಇಲ್ಲಿ ಪೆತ್ತಾನಹಳ್ಳಿ ಶಂಕರ್ ಅವರು ಮತ್ತು ಭಾಳಷ್ಟು ನಾಯಕರುಗಳು, ನಮ್ಮ ಶಂಕರಣ್ಣ ಎಲ್ಲರೂ ಕೂಡ ಭಾಳಷ್ಟು ಮುತುವರ್ಜಿ ವಹಿಸಿ ಆ ಚಂದ್ರಾರೆಡ್ಡಿಗೆ ಒಂದು ಗೆಲುವಿಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಒಂದು ಕಾರಣರಾಗಿ ಪಕ್ಷದ ಒಂದು ಬಲವರ್ಧನೆಯಲ್ಲಿ ಬಹಳಷ್ಟು ಸಹಕರಿಸಿರ್ತಾರೆ. ಅವರು ಕೂಡ ನನ್ನ ಪಕ್ಷದಿಂದ ಒಬ್ಬ ವಕ್ತಾರನಾಗಿ ಅವರು ಕೂಡ ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ. ಇವತ್ತು ವಿಶೇಷ ಏನಂದ್ರೆ, ಈ ಚುನಾವಣೆ ಒಂದು ವಿಶೇಷ.
ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ನಮ್ಮ ಆಲಂಗೂರು ಸೇನಣ್ಣವರ ಒಂದು ಸ್ವಕ್ಷೇತ್ರ ಆಲಂಗೂರಲ್ಲಿ ಇವತ್ತು ಒಂದು ಪಕ್ಷದ ಒಂದು ನಿಷ್ಠಾವಂತಿಕೆಯಿಂದ ಕೆಲಸ ಮಾಡಿ ಆ ಭಾಗದಲ್ಲಿ ಜೆಡಿಎಸ್ ಪಕ್ಷದ ಒಂದು ವರ್ಚಸ್ಸಿಗೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥ ನಮ್ಮ ಚಂದ್ರಾರೆಡ್ಡಿ ಅವರು ಇವತ್ತು ಅಧ್ಯಕ್ಷರಾಗಿ ಅಲ್ಲಿ ಅವ್ರು ಏನು ಗೆದ್ದಿದ್ದಾರೆ, ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಗುರುಗಳಾಗಿರ್ತಕ್ಕಂಥ ಆಲಂಗೂರು ಸೇನಣ್ಣವರ ಒಂದು ಆತ್ಮಕ್ಕೆ ಶಾಂತಿ, ಅವರ ಸ್ವಕ್ಷೇತ್ರದಲ್ಲೂ ಕೂಡ ಪಕ್ಷ ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಗೆದ್ದಿರ್ತಕ್ಕಂಥದ್ದು ತುಂಬಾ ಒಂದು ಸಂತೋಷದ ಒಂದು ವಿಚಾರ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು, ನಮ್ಮ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪಕ್ಷದ 9 ಗ್ರಾಮ ಪಂಚಾಯತಿ ಸದಸ್ಯರು ಏನು ಬಹಳಷ್ಟು ದಿನಗಳಿಂದ ಚಂದ್ರಾರೆಡ್ಡಿ ಅವರ ಜೊತೆ ಕೂಡಿಕೊಂಡು ನಾವು ಇದೀವಿ, ನೀವು ಚುನಾವಣೆಗೆ ನಡೀರಿ, ನಿಮ್ಮ ಹಿಂದೆ ನಾವು ಇದೀವಿ ಅಂತೇಳಿ ಏನು ಬೆಂತಟ್ಟಿ ಇವತ್ತು ಏನು ಚುನಾವಣೆಯಲ್ಲಿ ತಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿ ಅವರೊಂದು ಗೆಲುವಿಗೆ ಕಾರಣರಾಗಿದ್ದಾರೆ. ಆ ವಿಶೇಷವಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ, ನಮ್ಮ ಪಕ್ಷದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ ನಾನು ಚಂದ್ರಾರೆಡ್ಡಿ ಅವರಿಗೆ ನಾನು ಒಂದು ಕಿವಿ ಮಾತು ಹೇಳ್ತಕ್ಕಂಥದ್ದು, ತಾವು ಪಕ್ಷದ ವತಿಯಿಂದ ತಾವು ಏನು ಅಧ್ಯಕ್ಷ ಆಗಿದ್ದೀರಿ, ಎಲ್ಲ ಸದಸ್ಯರನ್ನ ಪಕ್ಷಾತೀತವಾಗಿ ಅವರ ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆ ಅಭಿವೃದ್ಧಿ ಕೆಲಸಗಳಿಗೆ ಒಂದು ಒಳ್ಳೆಯ ರೀತಿಯ ಒಂದು ನಾಂದಿ ಆಡಬೇಕು. ಆ ಗ್ರಾಮ ಪಂಚಾಯತಿಯನ್ನ ಇಡೀ ಮುಳಬಾಗ್ಲಲ್ಲಿ ಒಂದು ಉತ್ತಮ ಗ್ರಾಮ ಪಂಚಾಯತಿ ಅಂತ ಒಂದು ಬಿಂಬಿಸುವಂತ ಒಂದು ಕೆಲಸವನ್ನು ತಾವು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ವಿಶೇಷವಾಗಿ ನೀವು ಕೆಲಸ ಮಾಡ್ಬೇಕಂತ ಕೂಡ ತಮಗೆ ನಾನು ಕಿವಿ ಮಾತು ಹೇಳ್ತಾ, ಮುಖ್ಯವಾಗಿ ಬಹಳ ಹಿರಿಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಹಿರಿಯರು ಕೂಡ ಇವರ ಒಂದು ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವರ ಒಂದು ಗೆಲುವು ಕೇವಲ ಸದಸ್ಯರೇ ಅಲ್ಲ, ಎಲ್ಲ ನಾಯಕರುಗಳ ಮತ್ತು ಎಲ್ಲ ಕಾರ್ಯಕರ್ತಗಳ ಒಂದು ಗೆಲುವು ಇದು. ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಚಂದ್ರಶೇಖರ್ ರೆಡ್ಡಿ ಅವರು ಉತ್ತಮವಾದಂಥ ಒಂದು ಆಡಳಿತವನ್ನು ಕೊಡುವಂತ ಒಂದು ಕೆಲಸ ಅವರಿಂದ ಆಗ್ತದೆ ಅಂತ ಕೂಡ ಭಾವಿಸ್ತಾ ಪಕ್ಷದ ಒಂದು ವರ್ಚಸ್ಸನ್ನು ಮತ್ತಷ್ಟು ಹೆಚ್ಚಿಸ್ತಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ವಿಶೇಷವಾಗಿ ನೀವು ರಾಜಕೀಯ ಗುರುಗಳು ಅಂತ ಹೇಳಿ ಆಲಂಗೂರು ಶ್ರೀನಿವಾಸ.
ಹೌದು.
ಅಲ್ಲಿ ಅವ್ರ ತಮ್ಮ ಕೂಡ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ.
ಅವ್ರ ವಿರುದ್ಧನೇ ಗೆದ್ದಿರೋದು.
ಅವ್ರ ವಿರುದ್ಧ.
ಇರ್ಬೋದು ಸರ್. ಈಗ ನಮ್ಮ ಪಕ್ಷದ ಅಭ್ಯರ್ಥಿ ನಮ್ಮ ಚಂದ್ರಶೇಖರ್ ರೆಡ್ಡಿ ಅವರು.
ಸೀನಣ್ಣ ಅವರು ಜೆಡಿಎಸ್ ಪಕ್ಷ.
ಜೆಡಿಎಸ್ ಪಕ್ಷ, ಇವರು ಅವರು ಕಟ್ಟಿರ್ತಕ್ಕಂಥ ಪಕ್ಷದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರ್ತಕ್ಕಂಥದ್ದು ಅವರನ್ನು ಬೆಂಬಲಿಸಿದ್ದೀವಿ.
ಅಲ್ಲ, ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಗೆದ್ದಿದ್ದಾರೆ ಅಂತಲ್ಲ.
ಹೌದು.
ತಮ್ಮನ್ ಸೋಲ್ಸ್ಬಿಟ್ರೆ ಅಣ್ಣನಿಗೆ ಹೆಂಗೆ?
ಹಂಗ ಅಲ್ಲಿ ತಮ್ಮ ಅಣ್ಣ ಪ್ರಶ್ನೆ ಬರೋದಿಲ್ಲ, ತಮ್ಮ ಅಣ್ಣ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಪಕ್ಷದ ವತಿಯಿಂದ ಅವರನ್ನು ಏನು ನಾವು ಅಧ್ಯಕ್ಷ ಸ್ಥಾನಕ್ಕೆ ಅವರನ್ನ ಇದೇನು ಆಯ್ಕೆ ಮಾಡಿದ್ವಿ, ಅದು ಪಕ್ಷದ ಅಭ್ಯರ್ಥಿಯಾಗಿ ಅವ್ರು ಗೆಲುವನ್ನು ಸಾಧಿಸ್ಕೊಂಡ್ಬಂದಿದ್ದಾರೆ. ಅದಕ್ಕೋಸ್ಕರ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಆಲಂಗೂರು ಸೀನಣ್ಣವ್ರಿಗೆ.
ಎಲ್ಲೋ ಒಂದು ಕಡೆ ಏನು ನೀವು ರಾಜಕೀಯ ಗುರುಗಳವರ ತಮ್ಮ ಕಾಂಗ್ರೆಸ್ಗೆ ಹೋದ ಮೇಲೆ ಈ ಬೆಳವಣಿಗೆ ಅವರಿಗೆ ಒಂಥರ ಎಲ್ಲಾ ಚುನಾವಣೆಗಳನ್ನು ಒಂದು ಮುಖಭಂಗ ತರಿಸ್ತಾ ಇದೆ.
ಸರ್, ಆ ವಿಚಾರಕ್ಕೆ ಬಂದಾಗ ಆಲಂಗೂರು ಶ್ರೀನಣ್ಣವ್ರು ತೀರೋದ್ಮೇಲೆ ಆ ಸ್ಥಾನವನ್ನು ಅವ್ರು ಕೊಟ್ವಿ.
ಯಾರಿಗೆ?
ಆಲಂಗೂರು ಶಿವಣ್ಣ ಅವ್ರಿಗೆ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಆಮೇಲೆ ಅವರು TAPSM ಅಧ್ಯಕ್ಷರು ಆಗಿದ್ದರು. ಅವರು JDS ಪಕ್ಷದಲ್ಲಿ ಇರೋವರೆಗೂ ಅವರನ್ನು ಗೌರವಪೂರ್ವಕವಾಗಿ ನಡೆಸ್ಕೊಂಡಿದ್ವಿ. ಅವ್ರಿಗೆ ಯಾವ ರೀತಿ ಅಪಮಾನ ಮಾಡ್ತಕ್ಕಂಥದ್ದಾಗ್ಲಿ, ಅವ್ರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ನಾವು ಯಾವತ್ತೂ ಮಾಡಿಲ್ಲ. ಈಗ ಏನು ಚುನಾವಣೆಗಳಲ್ಲಿ ಗೆಲ್ಲೋದು, ಇನ್ನೊಂದು ರಾಜಕೀಯವಾಗಿ ಬೆಳೆಯತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದೆ. ಯಾಕಂದ್ರೆ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವ್ರ ರಾಜಕೀಯ ಬೆಳವಣಿಗೆ ಅದು ಅವ್ರ ಕೈಯಲ್ಲಿ ಅದ, ನಮ್ಮ ಕೈಯಲ್ಲಿಲ್ಲ.